ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಸಂತಸ ಸಡಗರದ ಶ್ರೀಕೃಷ್ಣ ಜನ್ಮಾಷ್ಟಮಿ ಸ್ಥಳೀಯ ಬಜಾರ್ ಹನುಮಾನ್ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಂತಸ ಸಡಗರದಿಂದ ಆಚರಿಸಲಾಯಿತು. ಶ್ರೀಕೃಷ್ಣ ಯಾದವ್ ಸಮಾಜದವರು ಕಾರ್ಯಕ್ರಮ ಸಂಘಟಿಸಿದರು. ಬ್ರಾಹ್ಮಿ ಮುಹೂರ್ತದ ಶ್ರೀಕೃಷ್ಣನಿಗೆ ಅಭಿಷೇಕ ಬಳಿಕ ಶ್ರೀಕೃಷ್ಣನ ತೊಟ್ಟಿಲೋತ್ಸವ ಜರುಗಿತು. ಮಹಿಳೆಯರು ಶ್ರೀಕೃಷ್ಣನನ್ನು ತೊಟ್ಟಿಲಲ್ಲಿ ಕೂಡಿಸಿ ಆರತಿ ಮಾಡಿದರು. ತೊಟ್ಟಿಲ ಜೋಗುಳ ಹಾಡುವ ಮೂಲಕ ಗಮನ ಸೆಳೆದರು. ಶ್ರೀಕೃಷ್ಣ ಕುರಿತು ಭಕ್ತಿ ಗೀತೆಗಳು, ಜಾನಪದ ಗೀತೆ ಹಾಡಲಾಯಿತು. ದೇಗುಲಕ್ಕೆ ಆಗಮಿಸಿದ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಸಂಜೀವಪ್ಪ ಪೂಜಾರಿ, ಹನುಮಂತಪ್ಪ ಕಿ ಪೂಜಾರಿ, ವೆಂಕಪ್ಪ ಪೂಜಾರಿ, ನಾಗಪ್ಪ ಪೂಜಾರಿ, ಹನುಮಂತಪ್ಪ ಕೆ ಪೂಜಾರಿ, ನೀಲಪ್ಪ ಪೂಜಾರಿ, ಶಾಂತವೀರಗೌಡ ನಾಯ್ಕೋಡಿ, ಯಂಕಪ್ಪ ನಾಯ್ಕೋಡಿ, ಸೋಮನಾಥ್ ಬಾಕ್ಲೆ, ಬಸವರಾಜ ನಾಯ್ಕೋಡಿ ಸೇರಿದಂತೆ ಶ್ರೀಕೃಷ್ಣ ಯಾದವ ಸಮಾಜದವರು, ಪಟ್ಟಣದ ಶ್ರೀ ಭಕ್ತರು, ವಿಶೇಷವಾಗಿ ಕೃಷ್ಣನ ಭಕ್ತರು ಉಪಸ್ಥಿತರಿದ್ದರು.
ಏ, ಈ ಕಡೆ ನೋಡ್ರಿ.
ಮುಂದೆ ಜೂಮ್.
ಒಂದ್ ಒಂದ್ ಸ್ವಲ್ಪ.
ಒಂದ್ ಸ್ವಲ್ಪ ಅಮ್ಮ ಇದು
ಆ ಕಡೆ ಒಬ್ರು ಇಬ್ರು ನಿಂದ್ರಿ, ಇಲ್ಲಿಗೆ ಒಬ್ರು ನಿಂದ್ರಿ.
ಅಮ್ಮ, ಸ್ವಲ್ಪ ತೊಟ್ ತೊಟ್ಲ ಹಿಂಗೆ ತೂಗು. ಅಲ್ಲ ಅಮ್ಮ. ಹಾಂ.
ನಾರಾಯಣ ಕೇಶವ ಮಾಧವ ಹರಿ ನಾರಾಯಣ ಕೇಶವ ಮಾಧವ ಹರಿ ನಾರಾಯಣ ಕೃಷ್ಣ ರಾಮ ಗೋವಿಂದ ನಾರಾಯಣ.
ಫೋನ್ ಕೇಳಿದ್ ನಾನು. ಆಮೇಲೆ ಆಮೇಲೆ ಕೊಡತ್ತಾರೆ, ಆಮೇಲೆ ಆಮೇಲೆ ಹೊರ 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 ಆಮೇಲೆ ಕೊಡು. ಈ ಕಡೆ ನಿಂದ್ರಿ ಹೆಣ್ಮಕ್ಳು, ಈ ಕಡೆ ಬಂದು ನಿಂದ್ರಿ. ಅದಪ್ಪ, ಈ ಕಡೆ ಹೆಣ್ಮಕ್ಳು ನಿಂದ್ರಿ ನಿಂದ್ರಿ ಹಿಂಗೆ ಸಾಲ್ಕ ಈ ಕಡೆ ಮಕ್ಳು ನಿಂದ್ರಿ.
Side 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 side.
ಏ, ಸ್ವಲ್ಪ ಸರಿ ಫೋಟೋ ಅಪ್ಪ ತಗೋ, ಆಮೇಲೆ ತಗೊಳತ್ತೆ. ಹಂಗೆ ನಿಲ್ಸ ಅದಪ್ಪ, ಹಂಗೆ ನಿಲ್ಸ, ಬರ್ ಕರೆಕ್ಟ್ ನಿಲ್ಸ, ಬರ್ಬಿಡ್ತು.
ಹಾ, ಸೀದಾ ನೀವು ಸೀದಾ.
ಫಸ್ಟ್ ಈ ಕಡೆ ಬಿಡೋದಿಲ್ಲ.
ಏ, ಹೊರ ಬ್ಯಾಡ ತಡ.
ಯಮ್ಮ ಯಮ್ಮ, ಇತ್ತ ಸರಿ ಸರಿ ತತ್ ನೀ ಸರಿ. ಹಾಂ ಸರಿ ಹಾಕೋರ ಜಸ್ಟ್ ಸರಿ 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 ಏ ಸರಿ ಸರಿ ಹುಡ್ರಿ ಸರಿ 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 ಹಾಕೋರ ಸರಿ ನಿಂದ್ರಿ ಹಾಕೋರ ಹಾಕೋರ ಈ ಕಡೆ ನಿಂದ್ರಿ, ಈ ಕಡೆ ಈ ಕಡೆ ನಿಂದ್ರಿ, ಈ ಕಡೆ ನಿಂದ್ರಿ ಹಾಕೋರ ನಿಂದ್ರಿ, ಈ ಕಡೆ ನಿಂದ್ರಿ ನಿಂದ್ರಿ, ಈ ಕಡೆ ನಿಂದ್ರಿ. ಸೈಡ್ ಸೈಡ್ ಸರಿ ಹಾಕೋರ ನೀವು ಸರಿ ಸರಿ. ಏ ನೋಡ್ರಿ ಅವಿ ಇನ್ನೂ ಸರಿ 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 ಸರಿ.
ಗೋವಿಂದ ನಾರಾಯಣ ಕೇಶವ ಮಾಧವ ಹರಿ ನಾರಾಯಣ ಕೃಷ್ಣ ರಾಮ ಗೋವಿಂದ ನಾರಾಯಣ ಶ್ರೀ ವೇಣುಗೋಪಾಲ ಕೃಷ್ಣ ಶ್ರೀ.
ವೇಣುಗೋಪಾಲ ಕೃಷ್ಣ ಕೃಷ್ಣ.
ಜರ ಆಚೆ ಹಿಡ್ಕೊಳ್ರಿ, ಇಬ್ಬಿಬ್ರು ಹಿಡ್ಕೊಂಡು ಬಾಣದ ಬೆಳೆದಂಗ ಒಂದು ಆ ಕಡೆ ಇಬ್ರು, ಈ ಕಡೆ ಇಬ್ರು, ನಾಲ್ಕು ಮಂದಿ ಒಮ್ಮೆ ಬರ್ತಾವ.
ಯಶೋದ,
ಅಂದ್ರೆ ಹಾಂ ಹಾಂ ಅಗಲಾಡ್ಸ್ದಂಗೆ ಹಾಗೆ ಹಿಂಗೆ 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 ಮಾಡ್ರಿ ಜರ ಅಗಲಾಡ್ದಂಗೆ. ಹಾಂ, ತಳ್ಯಾಕ ಹಿಡ್ರಿ ಇನ್ನೊಂದ್ ಸ್ವಲ್ಪ. ಹಾಂ ಹಾಂ, ಹಂಗೆ ಕೊಡುದು ಈಗ ನಾನು.
ಅಂಟಿನ ತಗೋ ಮಾಮ.
ನಾಲ್ಕು ಮಂದಿ ಬೆಳಗ್ಗೆ ಬರ್ರಿ, ಮತ್ತೊಂದು ನಾಲ್ಕು ಬರ್ರಿ. ಸ್ವಲ್ಪ ಜಾಗ ಬೆಳಗ್ಲಾರ ಬೆಳ್ತಾರ. ಸಾವಕಾಶ. ಅಲ್ಲೇರ ನಿಂತು ಮಾಡಿದ್ರ ಅಲ್ಲಿ ನಿಂತು ಮಾಡ್ತಾನೆ ಮಂತ್ರ. ಪದ ಆಡ್ತಾಳ ಪದ.
ಏ ಸರಿ ಕಡೆ ಬಾನಿ.
ಏ ಸಂಗು, ಈ ಕಡೆ ಬಾ. ಗುಗ್ರಿ ಅಂತ ನೋಡು. ಆ ಕಡೆ ಗುಗ್ರಿ ಅವಲಕ್ಕಿ ಅದು ಎಲ್ಲ ತೋರಿ, ಒಂದೇ ಬಟ್ಟಲಾಗ ಹಾಕ್ರಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಅದ್ರ ಮ್ಯಾಗ ಗುಗ್ರಿ ಹಾಕ್ರಿ.
ಏನಂದ ಮಾವ?
ಸೈಡ್ ಖಮಾಲೆ. ऊपर उठा मुंडी. अरे मुंडी उठा.
ಕೊಳಲ್ ಮ್ಯಾಕ್ ಇಡಿ.
तैमूर पकड़ तैमूर.
ಹ್ಞೂ
ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಪ್ರತಿ ವರ್ಷದ ಈ ವರ್ಷ ಆರನೇ ವರ್ಷದ ಮಾಡಿದಾಗ ಯಾದವ ಸಮಾಜದ ಸಂಘದಿಂದ ಮಾತಾಡೋದು. ಈ ವಾರ ಶನಿವಾರ ಬಂದಿದೆ. ಜನ್ಮಾಷ್ಟಮಿ ವಿಶೇಷ ಅಂದರೆ ತೊಟ್ಟಲು ಹಾಕಿ ಕಾರ್ಯಕ್ರಮ ಮಾಡ್ತೀವಿ. ಮುಂತಾದ ಹೆಣ್ಮಕ್ಳೆಲ್ಲ ತೊಟ್ಟಲು ಹಾಕಿ ಕಾರ್ಯಕ್ರಮ ವಿಶೇಷ ಮಾಡ್ತಾ ಇದೀವಿ. ಕೃಷ್ಣನ ಪುರಾತನ ಕಾಲದ ಇದೆ ಯಾದವ ಸಮಾಜದ.
ಈಗ ನಾಲತೋಡ ಗ್ರಾಮದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿ ವರ್ಷದಂತೆ ನಾವು ವರ್ಷ ವರ್ಷ ಆಚರಣೆ ಮಾಡ್ಕೊತಾ ಬರ್ತಾ ಇದೀವಿ. ಯಾದವ ಕುಲದ ಒಂದು ಸಮಾಜದ ವತಿಯಿಂದ ಹನುಮಂತ ನಾವು ನಾಯ್ಕ ಅಧಿಕಾರಿಯಾಗಿ ಮಾತಾಡ್ತಾ ಇದ್ದೀನಿ. ನಲತ ಆ, ಪ್ರತಿ ವರ್ಷವೂ ಕೃಷ್ಣ ಜನ್ಮಾಷ್ಟಮಿಯನ್ನು ಇಲ್ಲಿ ನಾಲತೋಡ ಪಟ್ಟಣದಲ್ಲಿ ಆಚರಿಸ್ತಾ ಬರ್ತಾ ಇದ್ದೀವಿ.
ನೀವು ಯಾವ್ದಾವ ಸಮಾಜದಿಂದ ಮಾಡೋದು?
ಹಾ, ಯಾದವ ಸಮಾಜ.
ಹ್ಞೂ ಏನು ಮಾಡ್ತೀರಿ ಮುಂಜಾನೆ ಕಾರ್ಯಕ್ರಮ?
ಮುಂಜಾನೆ ಕೃಷ್ಣನನ್ನು ತೊಟ್ಲಕ್ಕೆ ಹಾಕಿ ಅವನ ಆರಾಧನೆ ಮಾಡ್ತೀವಿ.
ಹ್ಞೂ ತದನಂತರ ಮತ್ತೆ
ಅಭಿಷೇಕ ಮಾಡಿಸಿ, ಇದು ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿ, ಅವನದು ಏನೇ ಇದ್ರೂ ಒಂದು ಕೃಷ್ಣನ ಬ ಆರಾಧನೆಯಲ್ಲಿ ಇದು ಮಹಿಳೆಯರು ಆರತಿ ಮಾಡ್ತಾರೆ, ತೊಟ್ಲಾಗ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣನ ಆರಾಧನೆಯನ್ನು ಎಲ್ಲರೂ ಮಹಿಳೆ ಮತ್ತು ಗಂಡು ಮಕ್ಕಳು ಮಾಡ್ತಾರೆ.
ಹ್ಞೂ ಹೋಯ್ ದರ್ಶನಕ್ಕೆ ಹೋರಿ. ಹೋರಿ ಒಳಗೆ ಹೋರಿ, ಒಳಗೆ ಹೋರಿ, ಹೋರಿ ಒಳಗೆ ಹೋರಿ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಪ್ರಸಾದ್ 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 ತಗೋರಿ, ಪ್ರಸಾದ ಪ್ರಸಾದ್ ತಗೋರಿ, ಪ್ರಸಾದ್ ಬರ್ರಿ. ನಾ ಸುದ್ದಿ ಮಾಡಿದ ಆಮೇಲೆ ನಿಮ್ಗೆ ಹಾಕನ್ ಹಾಕ್ತೀನಿ. ಹೆಸರು ಹೆಸರು ಬರ್ದಾಕ ಆಮೇಲೆ. ಹ್ಞೂ.